ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರುತ್ಥಾನವಾದ 290 ದೇವಸ್ಥಾನಗಳನ್ನು ದರ್ಶನ ಮಾಡಬೇಕು, ಜನರಿಗೆ ತೋರಿಸ್ಬೇಕು ಅಂತೇಳಿ ನಾವು ಹೊರಟಿದ್ದೀವಿ. ಅದರಲ್ಲಿ ಇವಾಗ ನಾವು 18ನೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಸೊಂಡೆಕೊಪ್ಪದಲ್ಲಿದೆ, ಬೆಂಗಳೂರು ಉತ್ತರ ತಾಲೂಕು, ಬೆಂಗಳೂರು ಜಿಲ್ಲೆ, ನೆಲಮಂಗಲ ಮತ್ತು ತಾವರೆಕೆರೆ ರಸ್ತೆ ಪಕ್ಕದಲ್ಲಿದೆ. ನೀವು ನೋಡ್ಬೋದು, ಇದೇ ನೆಲಮಂಗಲ ಮತ್ತು ತಾವರೆಕೆರೆಗೆ ಹೋಗೋ ರಸ್ತೆ, ಅದ್ರ ಪಕ್ಕದಲ್ಲಿ ಕೆರೆ ಕೂಡ ಇದೆ. ತುಂಬ ಹೆದ್ದಾರಿಗೆ ಹತ್ತಿರವಾಗಿದೆ. ಮತ್ತು ದೇವಸ್ಥಾನ ನಾವು ನೋಡಿದ್ವಲ್ಲ ಹೊರಗಡೆ, ತುಂಬ ಚೆನ್ನಾಗಿದೆ. ತುಂಬ ಪುರಾತನವಾದ ದೇವಸ್ಥಾನ, 1200 ವರ್ಷಗಳಿಗೂ ಹೆಚ್ಚು ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಬನ್ನಿ ಒಳಗಡೆ ಹೋಗಿ ನೋಡೋಣ, ದೇವರ ದರ್ಶನವನ್ನ ನಾವು ಮಾಡೋಣ. ನಮಗೆ ಒಳಗಡೆ ಬಂದ ತಕ್ಷಣ ಇಲ್ಲಿ ಅಮ್ಮನವರ ದರ್ಶನ ಆಗುತ್ತೆ. ಹಾಗೆಯೇ ಇಲ್ಲಿ ನೀವು ದೇವಸ್ಥಾನದ ಹಳೆ ಫೋಟೋವನ್ನು ನೀವು ನೋಡ್ಬೋದು, ಹೇಗಿತ್ತು ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕಿಂತ ಮುಂಚೆ ಅಂದರೆ 2002ನೇ ಇಸ್ವಿನಲ್ಲಿ. ಅದು ಟೈಮಿಂಗ್ಸ್ ಕೂಡ ಹಾಕ್ಬಿಟ್ಟಿದ್ದಾರೆ, 6:05 ಸಂಜೆ ಫೋಟೋ ತೆಗ್ದಿರೋರು ಟೈಮಿಂಗ್ಸ್ ಹಾಕಿದ್ದಾರೆ. ಹೊರಗಡೆ ಏನೂ ಇರಲಿಲ್ಲ, ನೋಡ್ಬೋದು. ನಾವಿಲ್ಲಿ ಗಣೇಶನ ಕೂಡ ದರ್ಶನ ಮಾಡ್ಬೋದು. ಹಾಗೆ ಪ್ರತಿಯೊಂದು ಕಂಬಗಳಿಗೆ ನಂಬರ್ಗಳನ್ನ ಹಾಕಿದ್ದಾರೆ, ನೀವು ಅಲ್ಲಿ ನೋಡ್ಬೋದು. ಯಾವ ದಿಕ್ಕಿಗೆ ಕಲ್ಲು ಕೂರಬೇಕು, ಹೇಗೆ ಕೂರಬೇಕು ಅನ್ನೋದು ಕೂಡ ಕ್ಲೀನಾಗಿ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಬನ್ನಿ ದರ್ಶನವನ್ನು ಮಾಡೋಣ. ಮೊದಲಿಗೆ ಶಿವನ ವಾಹನವಾದಂತಹ ನಂದಿಯ ದರ್ಶನವನ್ನು ಮಾಡ್ಕೊಳ್ಳೋಣ. ನೀವೇನು ದರ್ಶನ ಮಾಡ್ತಾ ಇದ್ದೀರಾ, ಕಾಶಿ ವಿಶ್ವೇಶ್ವರ ದೇವರು ಲಿಂಗ ರೂಪದಲ್ಲಿದೆ. ಬನ್ನಿ ಇಲ್ಲಿನ ವಾಸ್ತುಶಿಲ್ಪ ಹೇಗಿದೆ, ಎಷ್ಟು ಚಂದವಾಗಿದೆ ನೋಡೋಣ. ಇಲ್ಲಿ ನೀವು ಮೇಲೆ ನೋಡ್ಬೋದು, ಒಂದು ವೃತ್ತಾಕಾರದ ಒಂದು ಚಕ್ರ ಥರ ಇದೆ. ಇಲ್ಲಿ ಬಂದರೆ ಕಾಮಧೇನು ಇದೆ. ಈ ಕಡೆ ಬಂದರೆ ನಮ್ಮ ಕಾಮಧೇನುವನ್ನು ಇಲ್ಲಿ ನೋಡ್ಬೋದು. ಕೆಳಗಡೆ ಹೊಯ್ಸಳ ಕಾಲದ ಲಾಂಛನವನ್ನು ನೀವು ನೋಡ್ಬೋದು. ಹೀಗೆ ಇಲ್ಲಿ 4 ಕಂಬಗಳಿದೆ. 4 ಕಂಬಗಳಲ್ಲಿ ಬೇರೆ ಬೇರೆಯಾದ ವಾಸ್ತುಶಿಲ್ಪಗಳು, ಬೇರೆ ಬೇರೆಯಾದ ರಚನೆಗಳು ನಮಗೆ ಕಾಣಸಿಗ್ತವೆ. ಬನ್ನಿ ಇಲ್ಲಿನ ಪುರೋಹಿತರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಈ ದೇವಸ್ಥಾನದ ಇತಿಹಾಸ ಮತ್ತು ಇದ್ರ ಬಗ್ಗೆ ಬೇರೆ ಡೀಟೇಲ್ಸ್ಗಳನ್ನ ತಿಳ್ಕೊಳ್ಳೋಣ. ಬನ್ನಿ ಇಲ್ಲಿನ ಪುರೋಹಿತರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಶ್ರೀಧರ್ ಶರ್ಮಾ ಅಂತ ಅಂದ್ಬಿಟ್ಟು.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀರಾ?
ಇಲ್ಲಿ ನಮ್ಮ ತಂದೆಯವರು 72 ವರ್ಷ ಮಾಡಿದರು. ನಾನು ಈಗ 25-26 ವರ್ಷದಿಂದ ನಾನು ಇಲ್ಲಿ ಪೂಜೆ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಇದು ಇಲ್ಲೇ ವಿಷಯದಲ್ಲಿ ಇದು ಹಿಸ್ಟ್ರಿ ಬಂದು 1200 ವರ್ಷದ ಹಿಸ್ಟ್ರಿ ಇದೆ ಅಂತ ಹೇಳ್ತಾರೆ. ತಂದೆ ಇದಕ್ಕೆ ಬಂದಿರೋದು 72 ವರ್ಷ, ನಾನು 26 ವರ್ಷದಿಂದ ಮಾಡ್ತಾ ಇದ್ದೀನಿ. ಈಗ ಇನ್ನು ಮುಂದೆ ಇದೇ ಥರ ಜನಗಳು ಬರ್ತಾ ಇರ್ತಾರೆ, ಸಾರ್ವಜನಿಕರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಎವ್ರಿ ಮಂಡೇ ಅಂತೂ ಇದ್ದೇ ಇರ್ತಾರೆ, ಪ್ರತಿ ಸೋಮವಾರನೂ ಇದ್ದೇ ಇರ್ತಾರೆ. ಶಿವರಾತ್ರಿ ಮತ್ತು ಕಾರ್ತಿಕ್ ಮಾಸದ ವಿಶೇಷ ಸಂದರ್ಭದಲ್ಲಿ ನೂರಾರು ಜನ ಸಂಖ್ಯೆಯಲ್ಲಿ ಇಲ್ಲೂ ಸೇರ್ತಾರೆ. ಹಾಗಾಗಿ ಇದು ನಮ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಧರ್ಮೋತ್ಥಾನ ಟ್ರಸ್ಟ್ ಇದರಿಂದ ನಮಗೆ ಇದು ಮಾಡಿಕೊಟ್ಟಿದ್ರು. ನಮಗೂ 2 ಸಲ ಹೋಗಿದ್ವಿ, ನಾವು ಅವ್ರ ಹತ್ರ ಸಂದರ್ಶನಕ್ಕೆ ಸಿಕ್ಕಿರಲಿಲ್ಲ. ಆಮೇಲೆ ಒಂದು ಸಲ ಮೂರನೇ ಸಲ ಹೇಳಿದಾಗ ಸರಿ ಅಂತ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಆ ಟೈಮ್ಗೆ ಹೋಗಿ ಅದು ಇದು ಮಾಡಿ ಅವರೇ ಇದನ್ನು ನಡ್ಸ್ಕೊಟ್ಟಿರೋದು. ಅಷ್ಟೇ ಗೌರವನೂ ಇದೆ. ಅವ್ರು ದೇವರ್ಷಿ ಅಂತ ಹೆಸರು ತೊಗೊಂಡಿರ್ತಕ್ಕಂತೆ ಇದ್ದಾರೆ, ಇಷ್ಟು ಮಾತ್ರ ಹೇಳ್ಬೋದು. ಮತ್ತು ಧರ್ಮಸ್ಥಳದ ಬಗ್ಗೆ ಹಲವಾರು ಜನ ಹಲವಾರು ರೀತಿ ಹೇಳ್ಕೊಳ್ಬೋದು. ಹೇಳ್ದವ್ರು ಯಾರು ಅಲ್ಲಿ ಬಂದು ನಿಂತ್ಕೊಂಡು ನಿಭಾಯಿಸೋಕ್ಕಾಗೋದಿಲ್ಲ ಯಾವುದೇ ಒಂದು ಕಾರ್ಯಕ್ರಮನೂ. ಇವತ್ತು ಅದೇ ದಾಖಲೆಗಳು ನಾನು ಯೂಟ್ಯೂಬಲ್ಲಿ ಟಿವಿಗಳಲ್ಲೆಲ್ಲ ನೋಡ್ತಾ ಇದ್ದೀನಿ, ಬೇಕಾದಷ್ಟು ಬರ್ತಾ ಇದೆ. ಆದರೆ ಇವಾಗ ಪ್ರೂವ್ ಆಯ್ತಲ್ವ ಹೆಗ್ಗಡೆಯವ್ರ ಬಗ್ಗೆ.
ಹೌದು,
ಇದರಿಂದ ನಾನು ಹೇಳೋದೇನು, ಧರ್ಮಸ್ಥಳ ಮಂಜುನಾಥ ಬಗ್ಗೆ ತುಂಬಾ ಗೌರವ ಇದೆ. ನಾನು 3 ತಿಂಗಳು 4 ತಿಂಗಳಿಗೆ ಅಲ್ಲಿಗೆ ಬರ್ತಲೇ ಇರ್ತೇನೆ. ಇದು ಯಾವುದು ಧರ್ಮಸ್ಥಳ, ಕುಕ್ಕೆ, ಶೃಂಗೇರಿ, ಹೊರನಾಡು ಒಂದು ದರ್ಶನ ಅಂತೂ ಬಂದೇ ಬರ್ತಾ ಇರ್ತೀನಿ ನಾನು. ಹಾಗಾಗಿ ಧರ್ಮಸ್ಥಳದ ಬಗ್ಗೆ ಒಂದು ಎಳ್ಳಷ್ಟು ನಂಗೆ ಅನುಮಾನ ಇಲ್ಲ. ನಮ್ಮ ದೇವರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಅಷ್ಟೇ ನಂಬಿಕೆ ಇದೆ. ನಾನು ಯಾವತ್ತಿಗೂ ಆ ಜನ 1000 ಜನ 1000 ಹೇಳಿದ್ರು ಕೂಡ ಇದರಲ್ಲಿ ನಾನು ನಂಬಕ್ಕೆ ನಾನು ತಯಾರಿ.
ಧನ್ಯವಾದ ಸರ್.
ಧನ್ಯವಾದ.
ಈ ಸೊಂಡೆಕೊಪ್ಪದ ಹತ್ತಿರದಲ್ಲೇ ಜನಶ್ರೀ ಯೋಗೇಶ್ ಅವರ ರುದ್ರಾಶ್ರಮ ಇದೆ. ಅಲ್ಲಿಗೊಂದು ಭೇಟಿ ನೀಡಿ ಮುಂದಿನ ಪ್ರಯಾಣವನ್ನು ಸಾಗೋಣ.
ನೀವೇ ನೋಡ್ತಾ ಇದ್ದೀರಾ, ಇದು ಜನಶ್ರೀ ಯೋಗೇಶ್ ಅವರ ರುದ್ರಾಶ್ರಮ.
ನಮಸ್ತೆ ನಮಸ್ತೆ ಅಣ್ಣ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಾ ಜಿ?
ನಿಮ್ಮ ಆಶೀರ್ವಾದ ಚೆನ್ನಾಗಿದೆ.
ಹಾಂ, ಜನಶ್ರೀ, ನಿಮ್ಮ ಟ್ರಸ್ಟ್ನ ಹೆಸರು ತಿಳ್ಕೊಬೋದು ಪೂರ್ತಿ?
ಖಂಡಿತ. ಇಡೀ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೂ ಕೂಡ ನಮಸ್ಕಾರ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮ, ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆ ಆ ಸಮಾಜಮುಖಿ ಕೆಲಸಗಳನ್ನ ಯಾವ ರೀತಿ ಮಾಡ್ತಾ ಇದೆ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಸೊ ಈ ಪ್ರೀತಿ ಆಶೀರ್ವಾದನೇ ಹೇಳ್ತಾ ಇದೆ ಅದು ಎಷ್ಟು ಕೆಲಸ ಮಾಡ್ತಾ ಇದೆ ಅಂತ. ಸೊ ನಿಮ್ಮ ಆಶೀರ್ವಾದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ನನ್ನನ್ನು ಕರ್ಕೊಂಡು ಬಂದು ನಿಲ್ಸಿದೆ. So thank you so much ಎಲ್ರಿಗೂ ಕೂಡ.
ಹೌದಾ? ಆಶ್ರಮ ಎಲ್ಲಿದೆ ನೆಲಮಂಗಲದಲ್ಲಿ? ಅಡ್ರೆಸ್?
ನೆಲಮಂಗಲದಿಂದ ಕರೆಕ್ಟಾಗಿ 6 ಕಿಲೋಮೀಟರ್ ದೂರ ಆಗುತ್ತೆ. ಸೊಂಡೆಕೊಪ್ಪ ಅನ್ನೋ ಒಂದು ಗ್ರಾಮದಲ್ಲಿದೆ. ಸೊ ಇವತ್ತು ಪ್ರೆಸೆಂಟು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಕೇವಲ ಅನಾಥರು, ನಿರ್ಗತಿಕರು ಮಾತ್ರ. ಯಾರೋ ನಮ್ಮ ಅಪ್ಪನ ಸೇರಿಸ್ಕೊಳ್ಳಿ, ನಮ್ಮ ಮಗ ಅಮ್ಮನ ಸೇರಿಸ್ಕೊಳ್ಳಿ ಅಂಥವ್ರಿಗೆ ಅವಕಾಶ ಇರೋದಿಲ್ಲ. ಅನಾಥರು, ಕೇವಲ ರಸ್ತೆಯಲ್ಲಿ ಮಲಗುವಂತ ಅನಾಥರು ಅಂತ ಹೇಳಕ್ ನಾನು ಇಷ್ಟಪಡಲ್ಲ. ದೇವ್ರ ಮಕ್ಕಳು 160 ಜನ ಇದ್ದಾರೆ ಸರ್ ಇವಾಗ ಪ್ರೆಸೆಂಟ್. ಹೌದು
160. ಮತ್ತೆ ನಾನು ಕೇಳಲ್ಪಟ್ಟೆ ಹೊಸದಾಗಿ ಒಂದು ಆಶ್ರಮ ಕಟ್ತಾ ಇದ್ದೀರಾ ನೀವು ದೊಡ್ಡ ಮಟ್ಟದಲ್ಲಿ ಅನ್ನೋದು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಹೌದು ಹೌದು. ಸೊ ವಿಶೇಷವಾಗಿ ಇವತ್ತು ನಮ್ಮಲ್ಲಿ 160 ಜನ ಇರೋದ್ರಿಂದ, ನಮ್ಮ ಜಾಗ ತುಂಬಾ ಚಿಕ್ಕದಾಗಿರೋದ್ರಿಂದ ಅಲ್ಲಿ ಸಾಧ್ಯವಾಗದಿರೋ ಕಾರಣ ಬರೋಬ್ಬರಿ 5,000 ಜನಕ್ಕೆ ಮಲಗೋದಕ್ಕೆ ವ್ಯವಸ್ಥೆಯನ್ನ ನಾವು ಆಲ್ರೆಡಿ 2 ಎಕರೆ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ಶುರು ಮಾಡಿದೀವಿ. ಸೊ ಎಲ್ಲರೂ ಕೂಡ ಇಟ್ಟಿಗೆ, ಮಳ್ಳು, ಜಲ್ಲಿ ಅಥವಾ ಸಣ್ಣ ಪುಟ್ಟ ಸಿಮೆಂಟು, ನಿಮ್ ಕೈಲಿ ಏನ್ ಸಹಾಯ ಆಗುತ್ತೋ ಆ ಸಹಾಯವನ್ನ ಜನಸ್ನೇಹಿ ಆಶ್ರಮಕ್ಕೆ ತಲುಪಿಸಿದ್ರೆ ತುಂಬಾ ಸಹಾಯ ಸಿಗುತ್ತೆ. ಆಮೇಲೆ ವಿಶೇಷವಾಗಿ 1ರಿಂದ 10ನೇ ತರಗತಿವರೆಗೂ ಉಚಿತ ಶಿಕ್ಷಣವನ್ನ ಕೊಡಬೇಕು ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನ ಕೂಡ ತಗೊಂಡ್ ಬರ್ತಾ ಇದೀವಿ. ಅದು ಯಾರಿಗೆ ಅಂತ ಹೇಳಿದ್ರೆ ಕೇವಲ ಆ ಬಡ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಸಿಂಗಲ್ ಪೇರೆಂಟ್ಸ್ ಮಕ್ಕಳಿಗೆ ಉಚಿತವಾಗಿ ಮಲಗೋದಕ್ಕೆ, ಬಟ್ಟೆಗಾಗಿರ್ಬೋದು, ಊಟಕ್ಕಾಗಿರ್ಬೋದು, ಎಲ್ಲ ಸವಲತ್ತುಗಳನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಈ ಕೆಲಸವನ್ನ ಶುರು ಮಾಡಿದೀವಿ. ಸೊ ಮೇ ಬಿ ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಕರ್ನಾಟಕ ಜನರ ಆಶೀರ್ವಾದ, ಇಂಥ ಅಣ್ಣಂದ್ರ ಆಶೀರ್ವಾದದಿಂದ ಆದಷ್ಟು ಬೇಗ ಅದು ನೆರವೇರುತ್ತೆ ಅಂತ ನಾನು ಕೂಡ ಭಾವಿಸಿದ್ದೀನಿ.
ಖಂಡಿತ ನೆರವೇರುತ್ತೆ ಜಿ. ಈ ಹೊಸ ಆಶ್ರಮ ಆಗ್ತಿರೋದು ಯಾವ ಲೊಕೇಶನ್, ಯಾವ ಜಾಗದಲ್ಲಿ ಜಿ?
ಕನಗನಹಳ್ಳಿ ಅನ್ನೋ ಒಂದು ಗ್ರಾಮ ಬರುತ್ತೆ. ಸೊಂಡೆಗುಪ್ಪದಿಂದ 3 ಕಿಲೋಮೀಟರ್ ದೂರ ಆಗುತ್ತೆ. ಅದೇ ರೋಡೇನೆ, ಎಲ್ಲೂ ಚೇಂಜಸ್ ಏನಿಲ್ಲ, ಒಂದೇ ರೋಡೆ. ಸೊ ಯಾರಿಗಾದ್ರೂ ಅನುಮಾನ ಇದ್ರೆ ಅಥವಾ ಡೌಟ್ ಇದ್ರೆ Janasnehi charitable trust YouTube, Instagram, Facebook ಎಲ್ಲೂ ಬೇಕಾದ್ರೂ ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಆಮೇಲೆ ವಿಶೇಷವಾದ ಒಂದು ಮಾಹಿತಿ ಹೇಳ್ತೀನಿ, ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಹೆಸರಲ್ಲಿ ಯಾರು ಕೂಡ ನಿಮ್ಮ ಹತ್ರ ದೇಣಿಗೆ ಕೇಳೋದಕ್ಕಾಗ್ಲಿ ಅಥವಾ ಸಂಗ್ರಹ ಮಾಡೋದಕ್ಕಾಗ್ಲಿ ಬರೋ ಹಾಗಿಲ್ಲ. ಸೊ ನಿಮ್ ಪ್ರೀತಿ ಇದ್ರೆ, ನೀವು ಸಹಾಯ ಮಾಡಬೇಕು ಅಂತ ಅನ್ಸಿದ್ರೆ ಚಾರಿಟಿಯ ನಂಬರ್ ಇರುತ್ತೆ, ಮತ್ತೆ ಚಾರಿಟಿಯ ಅಕೌಂಟ್ ಡೀಟೇಲ್ಸ್ ಇರುತ್ತೆ, ಅಥವಾ ನೀವು ಅಲ್ಲಿಗೆ ಭೇಟಿ ಕೊಟ್ಟು ನಿಮ್ ಕೈಲಾಗಿದ್ದ ಸಹಾಯವನ್ನ ಖಂಡಿತವಾಗ್ಲೂ ಮಾಡ್ಬೋದು.
ಖಂಡಿತ ಸ್ನೇಹಿತರೆ, ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಬರ್ಡೇ, ಬೇರೆ ಏನೇ ಫಂಕ್ಷನ್ ಬಂದು ಎಲ್ಲೇ ಆಚರಿಸ್ಬೇಕು ಅಂದ್ರೂ ತುಂಬಾ ಹತ್ತಿರದಲ್ಲಿ ಬೆಂಗಳೂರಿಗೆ ಇರುವಂತ ಟ್ರಸ್ಟ್ ಇದು, ಹೋಗಿ ನೋಡ್ಬೇಕು. ನಾನು ತುಂಬಾ ಸಲ ಮೀಟ್ ಮಾಡಿದ್ದೀನಿ. ಅಲ್ಲಿರೋ ನಿರ್ಗತಿಕರಿರ್ಬೋದು, ತಂದೆ ತಾಯಿಗಳಿರ್ಬೋದು, ಅಣ್ಣ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ ಹತ್ತಿರದಿಂದ ನೋಡಿದ್ದೀನಿ. ದಯವಿಟ್ಟು ಒಂದ್ಸಲನಾದ್ರೂ ನಿಮ್ಮ ನೆಕ್ಸ್ಟ್ ಟ್ರಿಪ್ಪು ಜನಸ್ನೇಹಿ ಆಶ್ರಮಕ್ಕಿರಲಿ, ಅವರ ಹೊಸ ಕಟ್ಟಡಕ್ಕೆ ದೇಣಿಗೆ ಕೊಡುವಂಥವ್ರು ಎಷ್ಟಾಗುತ್ತೋ ಅಷ್ಟನ್ನ ದೇಣಿಗೆನ ಕೊಡಿ. ಅವ್ರದ್ದು ಫೇಸ್ಬುಕ್ಕು ಮತ್ತು ಏನು ಯೂಟ್ಯೂಬು, ಇನ್ಸ್ಟಾಗ್ರಾಮ್ದು ಐಡಿನ ನಾನು ಲಿಂಕ್ನ ಕೊಟ್ಟಿರ್ತೀನಿ ಬಯೋದಲ್ಲಿ, ಚೆಕ್ ಮಾಡಿ ಅವ್ರ ವಿಡಿಯೋಗಳು, ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ. ಅಣ್ಣ, ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಒಂದ್ಸಲ ನಿಮ್ಮ ಹತ್ರ ಕೇಳ್ಬೋದಾ?
ಖಂಡಿತ ಖಂಡಿತ.
ಕಾಂಟ್ಯಾಕ್ಟ್ ನಂಬರು ಹೇಳಿ ಅಣ್ಣ, ಕಾಂಟ್ಯಾಕ್ಟ್ ನಂಬರ್.
ವಿಶೇಷವಾಗಿ ನಮ್ಮ ಆಶ್ರಮದಲ್ಲಿ ಇರೋರ್ನ ಎಲ್ಲರನ್ನೂ ಅಣ್ಣವ್ರು ಹೇಳೋದು ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಅಂತ. ನಾನು ಒಂದ್ ಮಾತು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ, ರಾಜನ್ ತರನೋ ರಾಣಿ ತರನೋ ಯಾರೂ ನಾನು ನೋಡ್ಕೊಂತ ಇಲ್ಲ. ಊಟ, ತಿಂಡಿ, ಬಟ್ಟೆ, ಮಲ್ಗೋದಕ್ಕೆ ಜಾಗ, ಇಷ್ಟು ವ್ಯವಸ್ಥೆನ ನಾವು ಮಾಡಿದೀವಿ. ಸೊ ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. 7760083337 ಇದು ನನ್ನ ನಂಬರ್ ಆಗಿರುತ್ತೆ. ಸೊ ನೀವು ಯಾರಿಗಾದ್ರೂ ಸಹಾಯ ಮಾಡ್ಬೇಕಂದ್ರೆ, ನಿಮ್ಗೆ ಯಾರಿಗಾದ್ರೂ ಸಹಾಯ ಮಾಡ್ಬೇಕಂತ ಮನ್ಸಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಒಂದು ಮಾತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ಎಮ್ಸೆಂಡ್ ಆಗಿರ್ಬೋದು, ಅಥವಾ ನೀವು ಕೊಡುವಂತ ಒಂದೇ ಒಂದು ಇಟ್ಟಿಗೆ ಆದ್ರೂ ಕೂಡ ಅದು ಸೂರ್ಯಚಂದ್ರ ಇರೋವರೆಗೂ ಆ ಜಾಗದಲ್ಲಿ ಶಾಶ್ವತವಾಗಿರುತ್ತೆ, ದೇವರ ಮಕ್ಕಳಿಗೆ ನೆರಳಾಗಿರುತ್ತೆ. ಸೊ ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸದೆ ಈ ಪೇಜ್ ಅನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಜೊತೆಗೆ ಕೈಲಾದಷ್ಟು ಸಪೋರ್ಟು ಸಹಾಯವನ್ನ ಮಾಡಿ. ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ಜನಸ್ನೇಹಿ ಯೋಗೇಶು ಹಾಗೂ ತಂಡ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
Thank you.